ನಮಸ್ತೆ, ನನ್ನ ಹೆಸರು ಸ್ವರ್ಣವತಿ ಪಿ ಮುನ್ಷಿ ಅಂತ. ನಾನು ಪೂರ್ವಿ ಮೇಡಮ್ ಮಾಡಿದ ವಿನ್ನರ್ಸ್ ವರ್ಕ್ಶಾಪನ್ನು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಅಟೆಂಡ್ ಮಾಡಿದ್ದೆ. ಅದರಿಂದ ನನಗೆ ತುಂಬ ಉಪಯೋಗ ಆಗಿದೆ. ಅದಕ್ಕೋಸ್ಕರ ಇದನ್ನು ಎಲ್ಲರಿಗೂ ತಿಳಿಸ್ಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನಾನು ಟ್ವೆಂಟಿ ಟೂ ಅಲ್ಲಿ ನಾನು ಮಾಡಿದ ಮೇಲೆ ನನಗೆ ಒಂದು ಸ್ಪಿರಿಚುವಲ್ ಆಗಿ ಯಾವುದಾದ್ರೂ ತೀರ್ಥಕ್ಷೇತ್ರಗಳನ್ನು ಅಥವಾ ಏನಾದರೂ ಹೊಸ ಹೊಸದನ್ನು ಮಾಡಬೇಕು ಅನ್ನೋ ಹುರುಪು, ಹುಮ್ಮಸ್ಸು ಬಂದಿತ್ತು. ಆ ವಿನ್ನರ್ಸ್ ವರ್ಕ್ಶಾಪಲ್ಲಿ ಮೇಡಮ್ ನಮಗೆ ದಿವಸ ಒಂದೊಂದು ಪುರಾಣ ಪುರುಷರದು, ಯಾರು ಈಗ ಅಬ್ದುಲ್ ಕಲಾಂ ಆಗಲಿ, ಇನ್ನವರು ಯಾರೆಲ್ಲ ಸೇ ಸಾಧನೆ ಮಾಡಿದ್ದಾರೆ ಅವರ ವಿಷಯಗಳ ಬಗ್ಗೆ ದಿವಸ ಒಂದೊಂದು ಪುಸ್ತಕಗಳ ಬಗ್ಗೆ ಹೇಳ್ತಾ ಇದ್ರು, ಅವರ ಜೀವನ ಚರಿತ್ರೆ ಬಗ್ಗೆ ಹೇಳ್ತಾ ಇದ್ರು. ಅದರಿಂದ ನಮಗೆಲ್ಲ ಅದನ್ನು ಕೇಳಿ ನಾವು ಕೂಡ ಹೊಸ ಪುಸ್ತಕಗಳನ್ನು ಪುಸ್ತಕಗಳನ್ನು ಓದಬೇಕನ್ನೋ ನಮ್ಮಲ್ಲಿ ಒಂದು ಹುಮ್ಮಸ್ಸು ಬಂದಿತ್ತು. ಅದರಿಂದ ಈಗ ನಾನು ಪುಸ್ತಕಗಳನ್ನು ಹೊಸದಾಗಿ ಓದಲಿಕ್ಕೆ ಶುರು ಮಾಡಿದ್ದೇನೆ. ಮತ್ತು ನಾವೀಗ ಏನಾದರೂ ಒಂದು ಗೋಲ್ ದ ಗುರಿ ಇಟ್ಕೊಂಡಾಗ ಅದನ್ನು ಹೇಗೆ ಸಾಧಿಸಬೇಕು, ಅದು ನನ್ನಿಂದ ಸಾಧ್ಯ ಉಂಟಾ ಇಲ್ಲ, ಅದರಲ್ಲಿ ನಾವು ಹೊತ್ತು ಕಳ್ಕೊಂಡ್ಬಿಡ್ತೀವಿ. ಅದಕ್ಕೋಸ್ಕರ ನಿಮಗೆ ಬೇಕಾದ ಒಳ್ಳೆಯ ಟಿಪ್ಸ್ಗಳನ್ನು ಮೇಡಮ್ ಆ ವರ್ಕ್ಶಾಪಲ್ಲಿ ಹೇಳ್ಕೊಡ್ತಾರೆ. ನನಗೆ ಹೇಳ್ಕೊಟ್ಟಾಗ ನಾನು ಅವರು ಹೇಳ್ಕೊಟ್ಟ ರೀತಿಯಲ್ಲೇ ಮಾಡಿದಾಗ ನನಗೆ ಟ್ವೆಂಟಿ ಟು ತ್ರೀಯಲ್ಲಿ ನಾನು ಕೆಲವು ತೀರ್ಥಕ್ಷೇತ್ರಗಳನ್ನು, ಅಂದರೆ ಅದಕ್ಕೆ ಬೇಕಾದ ಉಪಯ ಸಾಕ ಇದುಗಳನ್ನು ಮಾಡಿಕೊಂಡು ನಾನು ಎಲ್ಲ ನೋಡ್ಕೊಂಡು ಬಂದೆ. ಎಗೇನ್ ಇನ್ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ನನಗೆ ಅನಿಸಿತ್ತು ನವಂಬರಲ್ಲಿ ಒಂದು ಸ್ಪಿರಿಚುವಲಲ್ಲಿ ಏನಾದರೂ ಹೊಸದನ್ನು ಓದಬೇಕು ಅನ್ನೋ ಹುಮ್ಮಸ್ಸು ಹುಟ್ಟಿತ್ತು. ಆಗ ನನಗೆ ಯೂನಿವರ್ಸಲ್ ಹೆಲ್ಪ್ ಹೇಗೆ ಮಾಡಿತಂತಂದರೆ, ಕರ್ನಾಟಕ ಯೂನಿವರ್ಸಿಟಿ ಒಂದು ಹೊಸದಾಗಿ ಭಗವದ್ಗೀತೆಯ ಡಿಪ್ಲೊಮೊ ಕೋರ್ಸನ್ನು ಚಾಲು ಮಾಡಿತ್ತು. ನನಗದು ಗೊತ್ತಾಯಿತು. ಆ ಕೋರ್ಸಿಗೆ ನಾನು ಸೇರಿದೆ. ಸೇರೋ ಮೊದಲು ಅನಿಸಿತ್ತು ಒಂದು ವರ್ಷಗಳ ಕಾಲ ಅದನ್ನು ಓದಬೇಕು ಮತ್ತು ಎಕ್ಸಾಮ್ ಬರಿಬೇಕು, ಅದು ನನ್ನ ನಮ್ಮಿಂದ ಸಾಧ್ಯ ಉಂಟಂತ. ಬಟ್ ಅದು ಮೇಡಮ್ ಹೇಳಿಕೊಟ್ಟ ಟಿಪ್ಸ್ಗಳನ್ನು ರೀತಿಯಲ್ಲಿ ಮತ್ತು ನಮಗೆ ನಾವು ಮಾಡಬೇಕನ್ನೋ ಒಂದು ನಂಬಿಕೆ, ನಾನು ಮಾಡ್ತೇನೆ ಅನ್ನೋ ನಂಬಿಕೆ ನಮ್ಮಲ್ಲಿ ಇದ್ದರೆ ನಾವು ಎಲ್ಲವನ್ನು ಸಾಧಿಸ್ಬೋದು. ಅದಕ್ಕೋಸ್ಕರ ಅವರು ಹೇಳಿದ ರೀತಿಗಳಲ್ಲಿ ಮಾಡ್ಕೊಂಡು ಹೋದೆ. ಅದನ್ನು ಟ್ವೆಂಟಿ ತ್ರೀ ಡಿಸೆಂಬರಲ್ಲಿ ಎನ್ರೋಲ್ ಆಗಿ ಫುಲ್ಲು ಒಂದು ವರ್ಷ, ಟ್ವೆ ಜನವರಿ ಇಪ್ಪತ್ನಾಲ್ಕು ಡಿಸೆಂಬರ್ ತನಕ ಇತ್ತು, ನವಂಬರ್ ಎಂಡ್ ತನಕ ಇತ್ತು. ನವಂಬರ್ ಟ್ವೆಂಟಿ ಸೆವೆಂತಿಗೆ ಎಕ್ಸಾಮು ಕಟ್ಟಿದ್ದೆ. ನಮಗೆ ಹೆದರಿಕೆ ಏನಂತಂದರೆ, ನಾವು ಮೂವತ್ತು ವರ್ಷದ ನಂತರ ನಾನು ಪುನಃ ಕನ್ನಡದಲ್ಲೂ ಆ ಎಕ್ಸಾಮ್ ಬರಿಬೇಕಾಗಿತ್ತು. ಮೂವತ್ತು ವರ್ಷ ಕನ್ನಡದಲ್ಲಿ ಎಕ್ಸಾಮ್ ಬರೆದ ಅಭ್ಯಾಸ ಇದ್ದಿಲ್ಲ. ಅದಕ್ಕೆ ನಾ ಏನು ಮಾಡಿದೆ, ಪ್ರತಿದಿನ ಕೂಡ ಒಂದೊಂದು ಪೇಜ್ ಕನ್ನಡದಲ್ಲಿ ಬರಿತಾ ಇದ್ದೆ. ಅದು ಬರೆದು ಒಂದು ವರ್ಷ ಬರೆದ ಮೇಲೆ ಆ ಮೂರು ಗಂಟೆಗಳ ದಿನಕ್ಕೆ ಆರು ಗಂಟೆ ಪೇಪರ್ ಇತ್ತು ನಮಗೆ. ಆರಾರು ಗಂಟೆದು ಎರಡು ದಿನ, ಮತ್ತೊಂದು ದಿನ ಮೂರು ಗಂಟೆ ಪೇಪರ್ ಇತ್ತು. ಅದನ್ನು ಸಕ್ಸಸ್ಫುಲ್ಲಾಗಿ ನಾನು ಬರೆದು ಮುಗಿಸಿ ಬಂದೀನಿ. ರಿಸಲ್ಟ್ ಬರಬೇಕು, ನಾವು ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೇನೆ. ನನಗೆ ರಿಸಲ್ಟ್ ಮೇಯ್ನ್ ಆಗಲಿಲ್ಲ. ಯಾಕಂತಂದರೆ ಅದರಲ್ಲಿ ನಾನು ಕಲಿತದ್ದು, ಅವರು ಹೇಳಿಕೊಡೋ ರೀತಿ ಏನಂತಂದರೆ, ನೀವು ಗೋಲನ್ನು ರೀಚ್ ಮಾಡಬೇಕು.
ರೀಚ್ ಮಾಡುವ ಆ ಸಾಧನೆಯಲ್ಲಿ ನೀವು ಏನು ಖುಷಿ ಕಂಡುಕೊಳ್ತೀರಾ, ಅದು ನಿಜವಾದ ನಿಮ್ಮ ಜೀವನದ ಖುಷಿಯಾಗಿರ್ತದೆ. ಈಗ ನಾನು ಓದಲಿಕ್ಕೆ ಶುರು ಮಾಡಿದಾಗ ಪ್ರತಿದಿನ ಸಹ ಆರು ಗಂಟೆಗೆ ಆನ್ಲೈನ್ ಕ್ಲಾಸ್ ಇರ್ತದೆ. ಆಟೋಮೆಟಿಕಲಿ ನಾವು ಬೆಳಿಗ್ಗೆ ಮುಂಜಾನೆ ಬೇಗ ಎದ್ದೇ ಏಳ್ತೀವಿ. ಅಂದರೆ ಅದನ್ನು ಅಭ್ಯಾಸ ಮಾಡ್ಕೊಂಡಿವಿ. ಆ Winners Workshop ಸೇರಿದ ಮೇಲೇ ಒಂದೊಂದು ನಮ್ಗೆ ಅಭ್ಯಾಸ ಆದದ್ದು, ಅಷ್ಟು ತನಕ ಅಭ್ಯಾಸ ಆಗಿದ್ದಿಲ್ಲ. ಅರ್ಲಿ ಮಾರ್ನಿಂಗ್ ಫೈವ್ ತರ್ಟಿ ಫೋರ್ ತರ್ಟಿಗೆ ಏಳ್ತೀವಿ, ಆಗಲಿಲ್ಲ ಫೈವ್ ಓ ಕ್ಲಾಕ್ ತನಕ ಎದ್ದೇಳ್ತೀವಿ. ಆರು ಗಂಟೆ ಕ್ಲಾಸ್ ಸಕ್ಸಸ್ಫುಲ್ ಎಲ್ಲ ಮೆಡಿಟೇಷನ್ ಮಾಡಿಕೊಂಡು ಆರು ಕಾಲ್ಗೆ ಗಂಟೆ ಕ್ಲಾಸಿಗೆ ಕೂಡ್ತಾ ಇದ್ವಿ. ಅದನ್ನೆಲ್ಲ ಹೇಗೆ ಮಾಡಬೇಕು ಅಂದರೆ ನಿಮ್ಮದೇ ಆದ ಒಂದು ಧ್ಯೇಯಗಳಿದ್ದರೆ ಅದನ್ನು ನೀವೇ ಆ ಗುರಿ ತಲುಪಲಿಕ್ಕೆ ಸಹಾಯ ಮಾಡ್ತಾರೆ ಪೂರ್ವಿ ಮೇಡಮ್. ಅದಕ್ಕೋಸ್ಕರ ನೀವು ಎಲ್ಲ ಕೂಡ ಆ ವರ್ಕ್ಶಾಪಿಗೆ ಅಟೆಂಡ್ ಆಗಿ ಮತ್ತು ನಿಮ್ಮ ಜೀವನದ ಗುರಿಯನ್ನು ಸಂತೋಷವಾಗಿ ತಲುಪಿ ಅಂತ ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ಗುರಿ ತಲುಪುವುದೇ ಒಂದು ಉದ್ದೇಶ ಆಗಿರುವುದಿಲ್ಲ. ಆ ಗುರಿ ತಲುಪುವ ಸಾಧನೆಯಲ್ಲಿ ಮಧ್ಯದಲ್ಲಿ ನಿಮಗೆ ಅಡೆತಡೆಗಳು ಬಂದರೂ ಅದನ್ನು ನೀವು ಹೇಗೆ ಎದುರಿಸಬೇಕು ಅನ್ನೋದನ್ನು ತಿಳಿಸಿಕೊಡ್ತಾರೆ. ದಿನವಾಗಲೂ ಒಂದು ಟಿಪ್ಸ್ ಹೇಳ್ತಾರೆ ಮತ್ತು ಅಫರ್ಮೇಷನ್ ಮಾಡಿಸ್ತಾರೆ. ಆ ಅಫರ್ಮೇಷನ್ ಮಾಡಿ ಮಾಡಿ ನಮಗೆ ನಮ್ಮಿಂದ ಸಾಧ್ಯ ಅದ. ಮತ್ತು ನಮಗೆ ಯಾರು ಹೆಲ್ಪ್ ಮಾಡಿರ್ತಾರೆ ನಾವು ಅವರಿಗೆ ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು ದಿನ. ಈಗ ನಾನು ಒಂದು ಪುಸ್ತಕ ಮಾಡಿದ್ದೇನೆ. ನಾನು ಒಂದು ಗ್ರ್ಯಾಟಿಟ್ಯೂಡ್ ಪುಸ್ತಕದಲ್ಲಿ ದಿನ ನಾನು ಊರಲ್ಲಿದ್ದಾಗ, ನಮ್ಮ ಮನೆಯಲ್ಲಿದ್ದಾಗ ಗ್ರ್ಯಾಟಿಟ್ಯೂಡ್ ನನಗೆ ಯಾರಿಂದ ಸಹಾಯ ಆಗಿದೆ ಎಲ್ಲರಿಗೂ, ಈವನ್ ಪೂರ್ವಿ ಮೇಡಮ್, ಅದು ಅದರೊಟ್ಟಿಗಿದ್ದ ಜನಗಳು ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ. ಈಗ ನಮ್ಮ ಗುರುಗಳೇ ಆಗಲಿ ಎಲ್ಲರೂ ಅದಕ್ಕೆ ಸಹಾಯ ಮಾಡಿದ್ರು, ಅವರಿಗೆಲ್ಲ ಬರಿತೀವಿ ನಾವು. ಗ್ರ್ಯಾಟಿಟ್ಯೂಡ್ ಮಾಡಿದಾಗ ನಮಗೆ ಅದರಲ್ಲಿ ಸಿಗೋ ಸಂತೋಷನೇ ಬೇರೆ. ನಿಮಗೆ ಯಾರು ಏನು ಕೊಟ್ಟರೂ ಸಂತೋಷ ಸಿಗುವುದಿಲ್ಲ. ಆ ಸಂತೋಷ ನಿಮ್ಮಲ್ಲಿ ನೀವು ಕಂಡುಕೊಳ್ಬೇಕು. ಮತ್ತು ಆ ವರ್ಕ್ಶಾಪಲ್ಲಿ ನಾವು ನಮ್ಮ ನಮ್ಮಲ್ಲಿ ಇರೋ ದುಃಖಗಳನ್ನು ಸಾ ಆ ದಿನ ಆ ದಿನ ಹೇಗೆ ನಾವು ಬಿಡಿಸ್ಕೋಬೇಕು. ನನಗೆ ತುಂಬ ಇಷ್ಟ ಆದದ್ದು ಬಲೂನ್ Therapy. ರಾತ್ರಿ ಆದ ಕೂಡಲೇ ಆ ದಿನದ ಏನು ತಪ್ಪುಗಳಿರ್ತವೆ ಇದಿರ್ತದೆ, ಅದನ್ನು ಬಲೂನ್ Therapy ಮಾಡಿ ಅದನ್ನು ರಿಲೀಸ್ ಮಾಡೋದು ಹೇಗೆ ಅಂತ ಕಂಡ್ಕೊಂಡಿದ್ದೆ. ಮತ್ತು ವೇಕಪ್ ಅರ್ಲಿ, ರಾತ್ರಿ ನಾವು ನಮ್ಮ ಮನಸ್ಸಿಗೆ ಹೇಳ್ಕೊಡ್ತೀವಿ, ನಾಳೆ ನನಗೆ ಬೇಗ ಏಳಬೇಕು, ಮೆಡಿಟೇಷನ್ ಮಾಡಬೇಕು, ಓದಬೇಕು, ಅದು ಆಟೋಮೆಟಿಕಲಿ ಹಾಗೆ ಆಗ್ತದೆ. ಮತ್ತು ಇನ್ನೊಂದು ಏನಂತಂದರೆ ನಂದು ಸ್ಪಿರಿಚುವಲ್ ಗೋಲ್ ಅದು ಹೇಳಿದೆ, ಟ್ವೆಂಟಿ ತ್ರೀಯಲ್ಲಿ ನಾನು ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದೇನೆ. ಇನ್ನು ಈ ವರ್ಷದ್ದು ನೆಕ್ಸ್ಟ್ ಇಯರ್ಗೆ ಹಾಕೊಳ್ಳಿಕ್ಕೆ ಮೇಡಮ್ ನವಂಬರ್ ಬರುವ ವಾರದಿಂದ ಚಾಲು ಮಾಡ್ತಾ ಇದ್ದಾರೆ. ನೀವು ಎಲ್ಲರೂ ಅದರಲ್ಲಿ ಸೇರಿ. ಇನ್ನೂ ಒಂದು ಹೇಳಿಕೆ ವಿಷಯ ಏನಂತಂದರೆ, ನಾನು ಈಗ ಟೂ ಇಯರ್ಸಿಂದ ಗಜೆಟ್ ಫ್ರೀ ಅಂದರೆ ಒನ್ ಅವರ್ ನೀವು ಮಲಗಲಿಕ್ಕೆ ಹೋಗುವ ಒಂದು ಗಂಟೆ ಮೊದಲು ನಿಮ್ಮ ಫೋನ್ ಬದಿಗಿಡುವಂಗೆ ಮಾಡ್ಕೊಳ್ಳಿ. ಆಗ ನಿಮಗೆ ಇನ್ನೂ ಖುಷಿ ಆಗ್ತದೆ ನೋಡಿ. ನಿಮ್ಮ ಅಂದರೆ ನೀವು ಅಭ್ಯಾಸ ಮಾಡಿಕೊಂಡ್ರೆ ನಿಮ್ಮಿಂದ ಎಲ್ಲನೂ ಸಾಧ್ಯ ಅದ. ಅದಕ್ಕಾಗಿ ವಿನ್ನರ್ಸ್ ವರ್ಕ್ಶಾಪಿಗೆ ನೀವು ಸೇರಿ ನಿಮ್ಮ ಜೀವನದ ಮುಂದಿನ ಗುರಿಗಳನ್ನು ಸಂತೋಷವಾಗಿ ತಲುಪ್ರಿ. ಆ ತಲುಪುವಾಗ ಸಿಗುವ ಸಂತೋಷವನ್ನು ಅನುಭವಿಸಿಕೊಂಡು ತಲುಪ್ರಿ. ಅದನ್ನು ನಾನು ಇಷ್ಟಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಸಹ ಧನ್ಯವಾದಗಳು.